ಹ್ಞೂ ಹ್ಞೂ ಲೋಡ್ ಆಯ್ತು.
ಅವನ್ನ ತೆಗೆದಾಕಿದ್ದೀವಿ. ಅವ್ನು ಬಳ್ಳಾರಿ ಟ್ರಾನ್ಸ್ಫರ್ ಆಗಿತ್ತು. ಅವನ ಜೊತೆ ಸೇರ್ಕೊಂಡು ಹಂಗೆ ಮಾಡ್ಕೊಂಡಿದ್ದಾರೆ.
ಬಟ್ ನೆಟ್ಟು ಆಗಿಲ್ಲ. ಒನ್ ಪ್ಲಸ್ ಯಾರ್ದಿದೆ?
ಸುಳ್ಳು ಅದೆಲ್ಲ.
ನಮ್ದೇ ಬಿಡು.
ಸ್ವಲ್ಪ ಏನೋ ಮಾಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂತ.
ಹ್ಞೂ
ಯಾರು
ಹೋಗಿ ಹೋಗಿ ಸರ್, ಕುತ್ಕೊಳ್ಳಿ.
ಕಳ್ಸಿ ನೋಡಿ. ಆಗ್ತಾ ಇಲ್ಲ. ಸ್ಟಾರ್ಟ್ ಆಯ್ತಾ?
ಸ್ಟಾರ್ಟ್ ಮಾಡಿ ಸರ್.
ಮತ್ತೆ ಮಾತಾಡ್ಬೇಕಾ?
ಬೇಗ ಓದಿ.
ಯೋ ಫೋಟೋ ತಗೊಳ್ಳ ಆ ಕಡೆಯಿಂದ ಈ ಕಡೆಯಿಂದ ಸುರೇಶ.
ಅಂದೇನಹಳ್ಳಿ ಗ್ರಾಮದ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಪಾವತಿಯಾಗಿದೆ.
ಫೋನ್.
ದೊಡ್ಡದುನ್ಸಂದ್ರ ಗ್ರಾಮದ ಕೃಷ್ಣಾರೆಡ್ಡಿ ಅಂಗಡಿಯಿಂದ ಚನ್ನರಾಯರೆಡ್ಡಿ ಮನೆಯವರೆಗೆ ಸಿಸಿ ರಸ್ತೆ ಕಾಮಗಾರಿ ಒಂದು ಲಕ್ಷ ಐದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಪಾವತಿಯಾಗಿದೆ. ಬಾನರಹಳ್ಳಿ ಗ್ರಾಮದಿಂದ ದೊಮ್ಮಲೂರು ರಸ್ತೆ ಮತ್ತು ನಾರಾಯಣಕೆರೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಐದು ಲಕ್ಷ ನಲವತ್ಮೂರು ಸಾವಿರದ ಹದಿನೇಳು ರೂಪಾಯಿ ಪಾವತಿಯಾಗಿದೆ. ದೊಡ್ಡದುನ್ಸಂದ್ರ ಗ್ರಾಮದ ವೆಂಕಟೇಶ್ ಜಮೀನಿನಿಂದ ಕುಲ್ಲಪ್ಪನವರ ಜಮೀನಿನವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಎರಡು ಲಕ್ಷ ಎಂಬತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಪಾವತಿಯಾಗಿದೆ.
ಸುರೇಶ, ಆ ಮನುಷ್ಯನಿಂದ ತಗಿಬೇಕು ಎಲ್ಲರೂ ನಿಲ್ಸಿದೆ ಅಲ್ಲಿ.
ಮೇಡಹಳ್ಳಿ ಗ್ರಾಮದ ಪಂಚಾಯಿತಿಗೆ ಸೇರಿದ ಕಾಲೋನಿಯಲ್ಲಿರುವ ಕೊಳವೆ ಬಾವಿಗೆ ಇಂಗುಗುಂಡಿ ನಿರ್ಮಾಣ ಕಾಮಗಾರಿ ಐವತ್ ಐವತ್ಮೂರು ಸಾವಿರದ ಎಂಬತ್ತೆಂಟು ರೂಪಾಯಿ ಪಾವತಿಯಾಗಿದೆ. ದೇವನಗುಂದಿ ಗ್ರಾಮ ಪಂಚಾಯಿತಿ ದುಮ್ಮಸಂದ್ರ ಗ್ರಾಮ ಕಲ್ಯಾಣ ಅಭಿವೃದ್ಧಿ ಕಾಮಗಾರಿ ಆರು ಲಕ್ಷ ಎರಡು ಸಾವಿರದ ಆರುನೂರ.